ನಮ್ಮ ನಡೆ ಸತ್ಯದ ಕಡೆ. 85 News Box kannada.
ಹಾರೂಗೇರಿ ಪಟ್ಟಣದ ಚಿಗುರು ಆಸ್ಪತ್ರೆ, ಪಾಟೀಲ್ ಆಸ್ಪತ್ರೆ ಮತ್ತು ಶಾಂಡಗೆ ಆಸ್ಪತ್ರೆ ಹತ್ತಿರ ವಿನಂತಿ ಮೇರೆಗೆ ಬಸ್ ನಿಲುಗಡೆ. ರಾಯಬಾಗ್ ತಾಲೂಕಿನ ಹಾರೂಗೇರಿ ಪಟ್ಟಣದ ಪ್ರಮುಖ ರಸ್ತೆಯಾದ ಜತ್ ಜಾಂಬೋಟಿ ರಸ್ತೆಯ ಬದಿಯಲ್ಲಿ ಇರುವ ಚಿಗುರು ಆಸ್ಪತ್ರೆ, ಪಾಟೀಲ್ ಆಸ್ಪತ್ರೆ ಮತ್ತು ಮೂಗು ಗಂಟಲು ಆಸ್ಪತ್ರೆ ಹತ್ತಿರ ವಿನಂತಿ ಮೇರೆಗೆ ಬಸ್ ನಿಲುಗಡೆ ನಾಮಫಲಕವನ್ನು ಎಲುಬು ಕೀಲು ತಜ್ಞರಾದ ಡಾಕ್ಟರ್ ಸಂಜು ಪಾಟೀಲ್ ಉದ್ಘಾಟಿಸಿದರು. ಸಾರ್ವಜನಿಕರಿಗೆ, ಬಡವರಿಗೆ ಅನುಕೂಲವಾಗಲಿ ಎಂದು ಹಾರೂಗೇರಿ ಕ್ರಾಸ್ನಿಂದ ಬರುವ ಪ್ರಯಾಣಿಕರಿಗೆ ಆಸ್ಪತ್ರೆಗೆ ಹೋಗಲು ತುಂಬಾ ಅನುಕೂಲವಾಗಲಿದೆ ಎಂದು ಡಾಕ್ಟರ್ VS Mali ಹೇಳಿದರು. ವಿವೇಕ್ ಗಂಟಿ ಹಾಗೂ ಹನುಮಂತ್ ಬನಾಜ್ ತುಂಬಾ ಶ್ರಮಪಟ್ಟು ವಿನಂತಿ ಮೇರೆಗೆ ಬಸ್ ನಿಲುಗಡೆಯನ್ನು ಮಾಡಿಸಿದ್ದಕ್ಕೆ ಅವರನ್ನು ಶಾಲು ಹೊದಿಸಿ ಸತ್ಕರಿಸಿದರು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ರಾಜಶೇಖರ್ ಮಾಳಿ, ಮುರುಗ್ಯಪ್ಪ ಟಕ್ಕನ್ನವರ್, ಶ್ರೀಮಂತ್ ಕುರಾನಿ, ನಿವೃತ್ತ KSRTC controller ಆದ ದೇವಪ್ಪ ಕುರಿ, ಅಶೋಕ್ ಕುರಿ, ಸಿದ್ದಪ್ಪ ಹಾಡ್ಕಾರ್ ಮತ್ತು ಶಾಂಡ್ಗೆ ಚಿಗುರು ಹಾಗೂ ಪಾಟೀಲ್ ಆಸ್ಪತ್ರೆಯ ಸಿಬ್ಬಂದಿಗಳು ಮತ್ತು ಹಾರೂಗೇರಿ ಪಟ್ಟಣದ ಗಣ್ಯರು ಉಪಸ್ಥಿತರಿದ್ದರು.
ಈ ಆಸ್ಪತ್ರೆಯ ಎದುರುಗಡೆ KSRTC bus ನಿಲುಗಡೆ ಮಾಡಬೇಕೆಂದು ಹನುಮಂತ್ ಬನಾಜ್ ಹಾಗೂ ಅವರೆಲ್ಲ ಗೆಳೆಯರ ತಂಡದವರು ಸಾಮಾಜಿಕ ಸೇವೆಗಾಗಿ ತುಂಬ ಪ್ರಯತ್ನ ಮಾಡುತ್ತಿದ್ದು, ಇವತ್ತು ಅವರ ಪ್ರಯತ್ನಕ್ಕೆ ಫಲ ಸಿಕ್ಕಿದೆ. ಅದಕ್ಕಾಗಿ ನಾವೆಲ್ಲ ಗ್ರಾಮಸ್ಥರ ಪರವಾಗಿ ಮತ್ತು ಸಾರ್ವಜನಿಕರ ಪರವಾಗಿ ಅವರನ್ನು ಹಾರ್ದಿಕವಾಗಿ ಅಭಿನಂದಿಸ್ತಾ ಇದ್ದೀವಿ. ಹೆಣ್ಣು ಮಕ್ಕಳು, ವಿಶೇಷವಾಗಿ ಚಿಕ್ಕ ಮಕ್ಕಳು ಭಾಳ ಕಷ್ಟವನ್ನು ಅನುಭವಿಸ್ತಾ ಇದ್ದರು. ಈಗ ಈ ಬಸ್ ನಿಲುಗಡೆ ಆಗುವುದರ ಮೂಲಕ ಎಲ್ಲರಿಗೂ ತುಂಬ ಅನುಕೂಲ ಆಗ್ಯದ. ಇದೇ ರೀತಿ ಇವರ ಸಾಮಾಜಿಕ ಕಳಕಳಿ ಮುಂದುವರಿಯಲೆಂದು ಆಶಿಸಿ ನಾನು ಅವರಿಗೆ ಮತ್ತೊಮ್ಮೆ ಹೃತ್ಪೂರ್ವಕವಾಗಿ ಅಭಿನಂದಿಸುತ್ತೇನೆ. ಧನ್ಯವಾದಗಳು.
ಹಾರೂಗೇರಿ ಪಟ್ಟಣದ ಸರೌಂಡಿಂಗ್ ಒಂದು ಸುಮಾರು ಹಳ್ಳಿಗಳು ಇದ್ರ ಮ್ಯಾಗ ಅವಲಂಬನೆ ಅದಾವು. ಆದ್ರೆ ಇಲ್ಲಿಗೆ ಹಾಸ್ಪಿಟ್ಲ್ ದೂರ ಇರೋದ್ರಿಂದ, ಬಸ್ ಸ್ಟ್ಯಾಂಡ್ ದೂರ ಇರೋದ್ರಿಂದ, ಬಸ್ ಸ್ಟ್ಯಾಂಡ್ಗೂ ಮತ್ತು ಹಾಸ್ಪಿಟಲ್ ದೂರ ಇರೋದ್ರಿಂದ ಭಾಳ ಸಮಸ್ಯೆ ಆಗ್ತೈತೆ. ಇದು ನಾವು TH ಅವ್ರ ಜೋಡ, ಜಿಲ್ಲಾಧಿಕಾರಿ ಅವ್ರ ಜೋಡ ಮಾತಾಡಿದಾಗ ಅವರು ಇಲ್ಲ ನಾವು ಸರ್ ನಾವು ವಿಸಿಟ್ ಮಾಡಿ ನಾವು ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ರು. ಅದೇ ಪ್ರಕಾರ ಅವರು ಮಾಡಿಕೊಟ್ಟವ್ರು, ಅವ್ರಿಗೂ ಕೂಡ ಧನ್ಯವಾದಗಳು. ಆಮೇಲೆ KSRTC ಅವ್ರಿಗೆ ಎಲ್ಲರಿಗೂ, KSRTC manager, depot manager ಅವ್ರಿಗೆ ಆದಷ್ಟು ಇಲ್ಲಿ ಹೆಚ್ಚಿನ ಪ್ರಮಾಣದಾಗ ಬಸ್ ನಿಲ್ಲಿಸುವಂಥ ವ್ಯವಸ್ಥೆ ಮಾಡಿರಿ ದಯವಿಟ್ಟು, ನಿಮ್ಮ ಹಂಬಲ್ ರಿಕ್ವೆಸ್ಟ್. ಆಮೇಲೆ ಇನ್ನೊಂದು ಏನಂತಂದ್ರೆ, ಹಾಸ್ಪಿಟ್ಲ್ದ ಎಲ್ಲ ಹಾಸ್ಪಿಟ್ಲು ಇಲ್ಲಿ ಇರುವಂಥ ಗಟ್ರ ಎಲ್ಲೂ ಸಪ್ಲೈ ಆಗಂಗಿಲ್ಲ. ಪಾಪ ಇವ್ರು ಏನು ಮಾಡಿರಂದ್ರೆ, ಹಾಸ್ಪಿಟ್ಲ್ ಬರುವಂಥ ನೀರನ್ನ ಇಲ್ಲಿ ರೋಡ್ ದಂಡಿಗೆ ಗಟ್ರದ ಕುಣಿ ತೆಗದ ಅದ್ರೊಳಗೆ ಹಿಂಗೂ ಬಚ್ಚಲ ಮಾಡ್ಕೊಂಡಾರ. ಹಿಂಗಾಗಿ ಅದ್ರದ್ದು ಕೆಟ್ಟ ಸ್ಮೆಲ್ ಐತೆ. ಅದಕ್ಕೆ ದಯವಿಟ್ಟು ಪುರಸಭೆ ಅವರಾಗಲಿ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಇದ್ರ ಬದಲು ಗಮನ ಕೊಡಬೇಕು. ಯಾಕಂದ್ರೆ ದೊಡ್ಡ ಸಮಸ್ಯೆ ಇದು, ಕೆಟ್ಟ ಹೊಲಸು ವಾಸ ಬರತ್ತೆ. ಇಲ್ಲಿ ಹಾಸ್ಪಿಟ್ಲ್ ಐತಿ, ರೋಗಿಗಳಿಗೆ ಇಲ್ಲಿ ಟ್ರೀಟ್ಮೆಂಟ್ ಮಾಡುವಂಥ ಒಂದು ದೇವಾಲಯಗಳು ಇದ್ದಂಗೆ ಹಾಸ್ಪಿಟ್ಲ್. ಇಲ್ಲೇ ಈ ನಮೂನಿ ಗಬ್ಬು ವಾಸನೆ ಇದ್ರೆ ಇದು ಪರಿಣಾಮ ಬೀರ್ತೈತಿ. ಇದು ನಿಮ್ಮ ಪುರಸಭೆ ಆಗಲಿ, ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳಿಗಾದರೂ ಇದೇ ನಿಮಗೆ ಶೋಭೆ ತರುವಂಥದ್ದಲ್ಲ. ಇದಕ್ಕೆ ಕೂಡಲೇ ಇದ್ರ ಬಗ್ಗೆ ಗಮನ ಹರಿಸಿ ಇದ್ರ ಬಲ್ಲ ಕ್ರಮ ತಗೋಬೇಕಂತೇಳಿ ನಮ್ಮದು ಮನವಿ ಐತಿ. ಇಲ್ಲಾಂದ್ರೆ ಇದಕ್ಕೆ ಇದ್ರ ಬದಲು ನಾವು ಉಗ್ರವಾದ ಹೋರಾಟ ಮಾಡ್ಬೇಕಾಕತಿ. ವಿವೇಕಾನಂದ ಗಂಟಿ.